ಹಲೋ ಫ್ರೆಂಡ್ಸ್, ಇವತ್ತು ನಾನು Bush pepper ಹೇಗೆ ಮಾಡುವುದು ಮತ್ತು ಪಾಟ್ ಮಿಕ್ಸ್ಚರ್ ಹೇಗೆ ತಯಾರಿಸುವುದು ಅನ್ನೋ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀವು jungle soil eighty percent jungle soil use ಮಾಡಬೇಕಾಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೈ ಚಾನ್ಸ್ ನಿಮ್ಮ ಹತ್ರ ಜಂಗಲ್ ಸಾಯಿಲ್ ಇಲ್ಲ ಅಂದರೆ ನೀವು ರೆಗ್ಯುಲರ್ ಸಾಯಿಲನ್ನು ಯೂಸ್ ಮಾಡಿ, ಅದಕ್ಕೆ ಮೂವತ್ತು ಪರ್ಸೆಂಟ್ ಕಾಂಪೋಸ್ಟ್ ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಮೂವತ್ತು ಪರ್ಸೆಂಟ್ ಕಾಂಪೋಸ್ಟ್ ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆಯೇ ಈ ಮಿಕ್ಸರ್ಗೆ ಟ್ವೆಂಟಿ ಪರ್ಸೆಂಟ್ ಮರಳನ್ನು ಯೂಸ್ ಮಾಡಬೇಕಾಗುತ್ತೆ. ಅದು ನೀವು ರಿವರ್ ಸ್ಯಾಂಡ್ ಅಥವಾ ನಿಮ್ಮ ಚರಂಡಿಯಲ್ಲಿ ಸಿಗುವ ಮರಳು ಮಿಶ್ರಿತ ಮಣ್ಣನ್ನು ಕೂಡ ಯೂಸ್ ಮಾಡಬಹುದು. ಅದಕ್ಕಾಗಿ ನೀವು ಉತ್ತಮ ಮರಳನ್ನು ಹುಡುಕಬೇಕೆಂದು ಇಲ್ಲ, ಯಾಕೆಂದರೆ ಮಳೆಗಾಲದಲ್ಲಿ ಚರಂಡಿಯ ಬದಿಯಲ್ಲೆಲ್ಲ ಮರಳು ಶೇಖರಣೆ ಆಗಿರುತ್ತದೆ. ಅದನ್ನು ಕೂಡ ಯೂಸ್ ಮಾಡಿ ಮಿಕ್ಸರನ್ನು ರೆಡಿ ಮಾಡಬಹುದು. ಮೊದಲಿಗೆ ನೆಲದ ಮೇಲೆ ಮಣ್ಣನ್ನು ಸ್ಪ್ರೆಡ್ ಮಾಡಬೇಕು. ಆಮೇಲೆ ಅದರ ಮೇಲೆ ಇಪ್ಪತ್ತು ಪರ್ಸೆಂಟ್ ಮರಳನ್ನು ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಿಮ್ಮ ಹತ್ರ ಹ್ಯಾಂಡ್ ಫೋರ್ಕ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಮಣ್ಣನ್ನು ತುಂಬ ಚೆನ್ನಾಗಿ ಅಡಿ ಮೇಲೆ ಮಾಡಬೇಕು. ಹಾಗೆಯೇ ಮಣ್ಣು ಬಂದು ಸ್ವಲ್ಪ ವೆಟ್ಟಾಗಿರಬೇಕು, ಅಂದರೆ ಕೆಸರಾಗಬಾರ್ದು, ಸ್ವಲ್ಪ ಮಾತ್ರ ವೆಟ್ಟಾಗಬೇಕು. ಆ ವೆಟ್ ಮಾಡೋದಕ್ಕಾಗಿ ನಾವೇನು ಮಾಡಬೇಕು, ಸ್ವಲ್ಪ ನೀರನ್ನು ಹಾಕಬಹುದು. ನೋಡಿ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ನೀರನ್ನು ಕೂಡ ಹಾಕ್ತೀನಿ. ಆದರೆ ಮಣ್ಣು ಕೆಸರಾಗಬಾರ್ದು, ಅದು ನೆನ್ಪಿಟ್ಕೋಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ನಾನು ಮೇಲಿಂದ ಸ್ಪ್ರೇ ಮಾಡ್ತೀನಿ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಲ್ಲ ಹಾಗೆ ಮರಳು ಮತ್ತು ಮಣ್ಣು ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಯಾಕೆಂದರೆ ಮರಳು ಮಿಶ್ರಿತ ಮಣ್ಣಲ್ಲಿ ಗಿಡದ ಬೇರುಗಳು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಹಾಗೆಯೇ ಗಿಡದ ಎಸ್ಟಾಬ್ಲಿಷ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗುತ್ತದೆ. ಯಾಕೆಂದರೆ ನೀವು ಬರೀ ಮಣ್ಣು ಹಾಕಿದರೆ ಡೈಲಿ ವಾಟ್ರಿಂಗ್ ಮಾಡುವಾಗ ಮಣ್ಣು ಕೆಸರಾಗಿ ತುಂಬ ಗಟ್ಟಿಯಾದರೆ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಯಾಕೆ ಅಂದರೆ ಬೇರಿನ ಎಸ್ಟಾಬ್ಲಿಷ್ಮೆಂಟ್ ಕಡಿಮೆಯಾಗಿ ಗಿಡದ ಗ್ರೋತ್ ತುಂಬ ಕಡಿಮೆ ಆಗುತ್ತದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮಣ್ಣನ್ನು ನೀವು ಯೂಸ್ ಮಾಡಬೇಕೆಂದಿರುವ ಪಾಟಲ್ಲಿ ತುಂಬಿಸಬೇಕು. ನೋಡಿ, ಈ ವಿಡಿಯೋದಲ್ಲಿ ನಾವು ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಈ ರೀತಿ ನಿಮಗೆ ಯಾವ ಪಾಟಲ್ಲಿ ನೀವು Bush pepper ಹಾಕಬೇಕು ಅಂತಿದ್ದೀರಾ ಆ ಪಾಟಿಗೆ ಈ ರೀತಿ ಮರಳು ಮಿಶ್ರಿತ ಮಣ್ಣನ್ನು ಹಾಕಬೇಕು. ನೋಡಿ, ನೀವು ಬುಷ್ ಪೆಪ್ಪರನ್ನು ಬರೀ ಪಾಟಲ್ಲೇ ಬೆಳೆಸಬೇಕೆಂದಿಲ್ಲ, ಇವನ್ನು ನೀವು ಡೈರೆಕ್ಟಾಗಿ ಮಣ್ಣಲ್ಲಿ ಕೂಡ ಪ್ಲಾಂಟ್ ಮಾಡಬಹುದು. ಆದರೆ Bush pepper ಸಾಧಾರಣವಾಗಿ ಗಾರ್ಡನ್ ಟೈಪ್ ಮೇಂಟೈನ್ ಮಾಡೋದ್ರಿಂದ ಎಲ್ಲರೂ ಪಾಟಲ್ಲಿ ಬೆಳೆಸೋದಕ್ಕೆ ಇಷ್ಟಪಡುತ್ತಾರೆ. ಯಾಕೆಂದರೆ ಮನೆಯಲ್ಲಿ ಒಂದು ಅಥವಾ ಎರಡು ಪಾಟ್ ಬೆಳೆಸಿದರೆ ನಿಮ್ಮ ಮನೆಗೆ ಬೇಕಾದ ಪೆಪ್ಪರನ್ನು ನೀವು ಈಸಿಯಾಗಿ ಬೆಳೆಯಬಹುದು. ನೋಡಿ, ಪಾಟ್ ಅನ್ನು ಈಗ ಫಿಲ್ ಮಾಡಿ ಆಗಿದೆ. ಈಗ ನೋಡಿ, Bush pepper ಕಟಿಂಗ್ಸನ್ನು ನಾನು ತೋರಿಸ್ತಾ ಇದ್ದೀನಿ.
ನಿಮ್ಮ ರೆಗ್ಯುಲರ್ pepper ವೈನಿನ ಲ್ಯಾಟ್ರಲ್ ಕಟ್ಟಿಂಗ್ಸನ್ನು ತೆಗೆದುಕೊಂಡು ಅದರ ಎಲೆಗಳು, ಲ್ಯಾಟ್ರಲ್ ಅಂದರೆ ಸೈಡಲ್ಲಿ ಬರ್ತಿರೋ ಬ್ರಾಂಚ್ ಇದೆಯಲ್ಲ ಅದರ ಕಟ್ಟಿಂಗ್ಸ್, ಅಂದರೆ ಸಾಧಾರಣವಾಗಿ ಮುಂದಿನ ವರ್ಷ ಇಳುವರಿ ಕೊಡುವ ಕಟ್ಟಿಂಗ್ಸನ್ನು ತೆಗೆಯಬೇಕು. ಐದನೇ ಗಂಟಿಗೆ ಕಟ್ ಮಾಡಿ ಅದರ ಎಲೆ ಎಲ್ಲ ತೆಗಿಬೇಕು. ಹಾಗೆಯೇ ತುದಿಯ ಎರಡು ಗಂಟನ್ನು ರಿಮೂವ್ ಮಾಡಬೇಕು, ಯಾಕೆಂದರೆ ಅದು ತುಂಬ ಎಳತಾಗಿರುತ್ತದೆ. ಈ ರೀತಿ ರಿಮೂವ್ ಮಾಡಿದ ಎರಡು ಮೂರು ಕಡ್ಡಿಯನ್ನು ಒಂದು ಪಾಲಿಥೀನ್ ಬಾಸ್ಕೆಟಲ್ಲಿ ಹಾಕುವುದು ಉತ್ತಮ. ಯಾಕೆಂದರೆ ಎರಡು ಮೂರು ಕಡ್ಡಿ ಹಾಕಿದಾಗ ನಿಮಗೆ ಯಾವುದಾದ್ರು ಒಂದು ಕಡ್ಡಿ ಸತ್ತು ಹೋದರೂ ಕೂಡ ಬಾಕಿ ಇರುವ ಕಡ್ಡಿ ಮೊಳಕೆ ಬರುವುದರಿಂದ ನಿಮಗೆ ಖಂಡಿತವಾಗಿ ಒಂದು ಗಿಡವಾದರೂ ಸಿಗುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ನಾನು ಮೂರು ಕಡ್ಡಿ ಹಾಕಿದ್ದೆ, ಅದರಲ್ಲಿ ಎರಡು ಗಿಡ ಬಂದಿದೆ. ಹಾಗೆಯೇ ನೀವು ಪಾಲಿ ಹೌಸಲ್ಲಿ ಕೂಡ ಬೆಳೆಸಬಹುದು. ಪಾಲಿ ಹೌಸಲ್ಲಿ ನೀವು ಪ್ಲಾಸ್ಟಿಕ್ ಕವರ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಪಾಲಿಥೀನ್ ಬುಟ್ಟಿಯನ್ನು ಇಟ್ಟು ಕಟ್ಟಿಂಗ್ಸ್ ಹಾಕಿದರೆ ಸಾಕು. ಹಾಗೆ ನಲವತ್ತೈದರಿಂದ ಅರವತ್ತನೇ ದಿನಕ್ಕೆ ಗಿಡ ರೆಡಿಯಾಗುತ್ತದೆ, ರೂಟ್ ಎಸ್ಟಾಬ್ಲಿಷ್ ಆಗಿರುತ್ತದೆ. ಅದಾದ ಮೇಲೆ ನೀವು ಆ ಗಿಡವನ್ನು ತೆಗೆದು ನಿಮ್ಮ ಪಾಟಿಗೆ ಹಾಕಬಹುದು. ನೋಡಿ, ಅದನ್ನು ನಾವು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಮೋಹನ್ ಅವರು ಪಾಲಿಥೀನ್ ಕವರನ್ನೆಲ್ಲ ಓಪನ್ ಮಾಡಿ ಆದ ಮೇಲೆ ಕೆಳಗೆ ಬಂದಿರುವ ರೂಟನ್ನು ಕಟ್ ಮಾಡಬೇಕಾಗುತ್ತೆ. ನೋಡಿ, ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ. ಕೆಳಗೆ ಬಂದಿರುವ ಬೇರುಗಳನ್ನು ಕಟ್ಟು ಮಾಡುವುದರಿಂದ ನಾವು ಸಾಧಾರಣವಾಗಿ ಬೆಂಟ್ ರೂಟ್ ಆಗುವುದನ್ನು ತಪ್ಪಿಸಬಹುದು. ಬೆಂಟ್ ರೂಟ್ ಅಂದರೆ ನಾವು ಗಿಡ ನೆಡುವಾಗ ರೂಟ್ ಎಲ್ಲಾದರೂ ಬೆಂಡ್ ಆದರೆ, ಅಂದರೆ ಬೇರುಗಳು ಬಗ್ಗಿದರೆ ಗಿಡದ ಬೆಳವಣಿಗೆ ಚೆನ್ನಾಗಿ ಆಗುವುದಿಲ್ಲ. ಆದ್ದರಿಂದ ಕೆಳಗೆ ಕಾಣಿಸುವ ಬೇರುಗಳನ್ನೆಲ್ಲ ಕಟ್ ಮಾಡಿದರೆ ತುಂಬ ಉತ್ತಮ. ನೋಡಿ, ಬೇರುಗಳನ್ನೆಲ್ಲ ಕಟ್ ಮಾಡಿ ಆದ ಮೇಲೆ ಪಾಟಲ್ಲಿ ಬುಟ್ಟಿಯನ್ನಿಟ್ಟು ಮಣ್ಣನ್ನು ಸರಿಯಾಗಿ ಟೈಟ್ ಮಾಡಬೇಕು. ನೋಡಿ, ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ. ಹಾಗೆಯೇ ನಿಮಗೆ ಬುಷ್ pepper ಮಾಡುವ ವಿಧಾನವನ್ನು ಕೂಡ ನಾವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಶೇರ್ ಮಾಡಿರ್ತೀನಿ, ನಿಮಗೆ ಬೇಕಾದರೆ ಆ ವಿಡಿಯೋ ಕೂಡ ವಾಚ್ ಮಾಡಬಹುದು. ಯಾಕೆಂದರೆ ಇದರಲ್ಲಿ ನಾನು ಡೀಟೇಲ್ಡಾಗಿ ಬುಷ್ pepper ಮಾಡೋ ವಿಧಾನ ತೋರಿಸಿಲ್ಲ, ಇದರಲ್ಲಿ ಜಸ್ಟ್ ಪಾಟಿಂಗ್ ಮಿಕ್ಸ್ಚರನ್ನು ಮೇನ್ ಫೋಕಸ್ ಮಾಡಿದ್ದೀನಿ. ನೋಡಿ, ಈಗ ಪಾಟಿಂಗ್ ಮಿಕ್ಸ್ಚರ್ ರೆಡಿಯಾಗಿದೆ. ಹಾಗೆ ವರ್ಷಕ್ಕೆ ಒಮ್ಮೆ ಬುಷ್ pepper ಪಾಟಿನ ಮೇಲಿನ ಲೇಯರ್ನ ಮಣ್ಣು ತೆಗೆಯಬೇಕಾಗುತ್ತದೆ. ಯಾಕೆ ಅಂದರೆ ಮಣ್ಣಿನ ಸಾರಾಂಶ ಕಡಿಮೆ ಆಗುವುದರಿಂದ ಹೊಸ ಮಣ್ಣನ್ನು ನಾವು ಅಲ್ಲಿ ಫಿಲ್ ಮಾಡಬೇಕಾಗುತ್ತದೆ. ಹಾಗಾಗಿ ಮೇಲಿನ ಲೇಯರ್ ಅಂದರೆ ಎರಡರಿಂದ ಮೂರು ಇಂಚಿನವರೆಗೆ ಮಣ್ಣನ್ನು ತೆಗೆಯಬೇಕಾಗುತ್ತದೆ. ಹಾಗೆಯೇ ಆ ಮಣ್ಣು ತೆಗೆದ ಮೇಲೆ ಹೊಸ ಕಾಡ ಮಣ್ಣು ಮಿಶ್ರಿತ ಮಣ್ಣನ್ನು ಅದಕ್ಕೆ ಹಾಕಬೇಕು. ಇದರಿಂದ ನೀವು ಬುಷ್ pepper ರೀಪಾಟಿಂಗ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಪ್ರತಿ ವರ್ಷವೂ ಇದೇ ರೀತಿ ಮಾಡುತ್ತಾ ಹೋದರೆ ಸಾಕು. ಹಾಗೆಯೇ ಅನ್ವಾಂಟೆಡ್ ಬ್ರಾಂಚಸ್ಸನ್ನು ಕಟ್ ಮಾಡಿ ರಿಮೂವ್ ಮಾಡಬೇಕಾಗುತ್ತದೆ. ಯಾಕೆಂದರೆ ಏರ್ ಸರ್ಕ್ಯುಲೇಷನ್ ಬುಷ್ ಪೆಪ್ಪರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ನೀವು ಸರಿಯಾಗಿ ಏರ್ ಸರ್ಕ್ಯುಲೇಷನ್ ಮತ್ತು ಸನ್ಲೈಟ್ ಬೀಳದೇ ಇದ್ದರೆ ನಿಮ್ಮ ಬುಷ್ ಪೆಪ್ಪರ್ನ ಇಳುವರಿ ತುಂಬ ಕಡಿಮೆ ಆಗುತ್ತದೆ. ಹಾಗೆಯೇ ಬುಷ್ ಪೆಪ್ಪರಿಗೆ ಸ್ವಲ್ಪ ಸೂರ್ಯನ ಬೆಳಕು ಕೂಡ ಬೇಕಾಗುತ್ತದೆ. ಬೆಳಗಿನ ಬಿಸಿಲು ಬುಷ್ ಪೆಪ್ಪರ್ಗೆ ತುಂಬ ಉತ್ತಮ. ಹಾಗೆಯೇ ನಿಮಗೆ ಸಾಧ್ಯವಾದರೆ ಸಗಣಿ ಗೊಬ್ಬರ ಅಥವಾ ಯಾವ್ದಾರ ಕಾಂಪೋಸ್ಟ್ ಎರಡು ತಿಂಗಳಿಗೆ ಒಮ್ಮೆ ಹಾಕಿದರೆ ತುಂಬ ಉತ್ತಮ. ನೋಡಿ, ಎಲ್ಲ ಮಾಡಿದ ಆದ ಮೇಲೆ ಬುಷ್ ಪೆಪ್ಪರ್ನ ಗಿಡ ಹೇಗೆ ಕಾಣಿಸ್ತಿದೆ ನೋಡಿ. ನಾವು ಬ್ರಾಂಚ್ ಎಲ್ಲ ರಿಮೂವ್ ಮಾಡಿದ್ವಿ. ಇವಾಗ ನೋಡಿ ಗಿಡ ಹೇಗೆ ಓಪನ್ ಆಗಿ ಕಾಣ್ತಾ ಇದೆ. ಈ ರೀತಿ ಗಿಡ ಎಲ್ಲ ಕಡೆಯಿಂದನೂ ಏರ್ ಸರ್ಕ್ಯುಲೇಷನ್ ಆಗಬೇಕು, ಸೂರ್ಯನ ಬೆಳಕು ಎಲ್ಲ ಪಾರ್ಟಿಗೂ ಬೀಳಬೇಕು. ಹಾಗಾದರೆ ಮಾತ್ರ ನಿಮಗೆ ಉತ್ತಮ ಇಳುವರಿ ಕೊಡುತ್ತದೆ. ಈ ರೀತಿ ಎಲ್ಲ ಕೆಲಸ ಮಾಡಿದ ಮೇಲೆ ನೀವು ಡೈಲಿ ನಿಮ್ಮ ಗಾರ್ಡನ್ ಗಿಡಕ್ಕೆ ವಾಟ್ರಿಂಗ್ ಮಾಡುವ ರೀತಿ ಇದಕ್ಕೆ ಕೂಡ ವಾಟ್ರಿಂಗ್ ಮಾಡಿದರೆ ಸಾಕು. ಹಾಗೆಯೇ ಇದಕ್ಕೆ ಸಂಜೆ ಬಿಸಿಲನ್ನು ತಪ್ಪಿಸಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಸಂಜೆಯ ಬಿಸಿಲು ಜಾಸ್ತಿ ಬಿದ್ದರೆ ಗಿಡದ ಎಲೆಗಳೆಲ್ಲ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಸಂಜೆಯ ಬಿಸಿಲನ್ನು ತಪ್ಪಿಸಿದರೆ ನಿಮಗೆ ಉತ್ತಮ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you.